ಗುರು, ಎಲ್ಲರಿಗೂ ನಮಸ್ಕಾರ. 2025ರ ಫೆಬ್ರವರಿಯಲ್ಲಿ ಚಾಂಪಿಯನ್ಸ್ ಟ್ರೋಫಿ ಪಾಕಿಸ್ತಾನದಲ್ಲಿ ನಡೀತಿದೆ ಅಂತ ಹೇಳ್ಬೋದು. ಈಗಾಗಲೇ T20 world ಕಪ್ನ ಚಾಂಪಿಯನ್ಸ್ ಆಗಿ ಹೊರಹೊಮ್ಮಿರೋ ನಮ್ಮ ಟೀಮ್ ಇಂಡಿಯಾ 2025ಕ್ಕೆ ತನ್ನ ತಂಡನ ಹೇಗಿರಲಿದೆ ಅಂದರೆ, ಎಕ್ಸಾಂಪಲ್, ವರ್ಲ್ಡ್ ಕಪ್ಪಲ್ಲಿ ಬಲಿಷ್ಠ ತಂಡನ ಮಾಡಿತ್ತು ನಮ್ಮ ಟೀಮ್ ಇಂಡಿಯಾ. ಅದೇ ರೀತಿ ಈ ಸಲನೂ ಕೂಡ ಆ ರೀತಿ ಇದೆಯಾ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡಿ. 2023ರ ವರ್ಲ್ಡ್ ಕಪ್ಪಿಗೆ ಕಂಪ್ಯಾರಿಸನ್ ಮಾಡಿದ್ರೆ ಕೆಲವೊಂದು ಚೇಂಜಸ್ ಇರುತ್ತೆ ಅಂತ ಹೇಳ್ಬೋದು. 2023ರ ವರ್ಲ್ಡ್ ಕಪ್ಪಲ್ಲಿ ರೋಹಿತ್ ಶರ್ಮಾ, ಇಶಾನ್ ಕಿಶನ್, ಶ್ರೇಯಸ್ ಅಯ್ಯರ್, ವಿರಾಟ್ ಕೊಹ್ಲಿ, KL Rahul, Shubman Gill, Suryakumar Yadav, Ravichandran Ashwin, Ravindra Jadeja, Hardik Pandya, Akshar Patel, Jasprit Bumrah, Kuldeep Yadav, Mohammed Shami, Mohammed Siraj, Prasidh Krishna, Shardul Thakur ಇಷ್ಟು ಜನ ಇದ್ದರು ಅಂತ ಹೇಳ್ಬೋದು. ಇದರಲ್ಲಿ ಹಲವಾರು ಚೇಂಜಸ್ಗಳು ಆಗೋ ಸಾಧ್ಯತೆ ಜಾಸ್ತಿ ಇದೆ. ಸಿಮಿಲರ್ ಆಗಿ ನೋಡೋದಾದರೆ, ಮೊದಲನೇದಾಗಿ ರೋಹಿತ್ ಶರ್ಮಾ ಇದಿನಂದೇ ಇರ್ತೇ ಇರ್ತಾರೆ, ವಿರಾಟ್ ಕೊಹ್ಲಿ ಇದ್ದೇ ಇರ್ತಾರೆ. KL Rahul ಅವರು ಓಡಿಐಗೆ ಆ್ಯಡ್ ಆಗೋ ಸಾಧ್ಯತೆ ಜಾಸ್ತಿ ಇದೆ. ಶುಭ್ಮನ್ ಗಿಲ್ ಅವರು ಸ್ವಲ್ಪ ಡೌಟ್ ಇದೆ, ಶ್ರೇಯಸ್ ಅಯ್ಯರ್ ಡೌಟ್ ಇದೆ. ಸೂರ್ಯಕುಮಾರ್ ಯಾದವ್ ಈಗಿರೋ ಫಾರ್ಮ ಪ್ರಕಾರ ಓಡಿಐಯಲ್ಲೂ ಕೂಡ ಕಂಟಿನ್ಯೂ ಮಾಡ್ಬೋದು. ಅದೇ ರೀತಿ ರವಿಚಂದ್ರನ್ ಅಶ್ವಿನ್ ಅಂತೂ ಕನ್ಫರ್ಮ್ ಆಗಿದೆ, ಅವರು ಕೂಡ ಆಡಲ್ಲ. ರವೀಂದ್ರ ಜಡೇಜಾ ಅವರು ಆಡ್ತಾರೆ. ಹಾರ್ದಿಕ್ ಪಾಂಡ್ಯ ವೈಸ್ ಕ್ಯಾಪ್ಟನ್, ಅವರಂತೂ ಆಡೇ ಆಡ್ತಾರೆ. ಅಕ್ಷರ್ ಪಟೇಲ್ ಈಗ ಮತ್ತೆ ಫುಲ್ ಫಿಟ್ ಇದ್ದಾರೆ, ಅವರು ಆಡೇ ಆಡ್ತಾರೆ. ಜಸ್ಪ್ರೀತ್ ಬುಮ್ರಾ ಅಂತೂ ಆಡಲೇಬೇಕು, ಕುಲ್ದೀಪ್ ಯಾದವ್ ಆಡಲೇಬೇಕು. ಮೊಹಮ್ಮದ್ ಶಮಿನೂ ಕೂಡ ಫುಲ್ ಫಿಟ್ ಆಗಿರ್ತಾರೆ, ಅವರು ಕೂಡ ಆಡ್ತಾರೆ. ಮೊಹಮ್ಮದ್ ಸಿರಾಜು ಕೂಡ ಆಡಿರ್ತಾರೆ. ಇಲ್ಲಿ ಪ್ರಸಿದ್ಧ ಕೃಷ್ಣ, ಶಾರ್ದುಲ್ ಠಾಕೂರ್ಗೆ ಜಾಗನೇ ಇಲ್ಲ ಅಂತ ಹೇಳ್ಬೋದು. ಇವರ ಬದಲಿಗೆ ಯಾರ್ಯಾರು ಬರಬಹುದು ಅನ್ನೋ ಕಡೆ ನೋಡೋದಾದ್ರೆ, ರಿಷಬ್ ಪಂತ್ ಒಂದು ಆ್ಯಡ್ ಆಗಿ ಆಡುತ್ತೆ ಪಕ್ಕ. ಅದೇ ರೀತಿ ನೆಕ್ಸ್ಟ್ ನೋಡೋದಾದರೆ ಶುಭ್ಮನ್ ಗಿಲ್ ಅವರಿಗೆ ಇಲ್ಲಿ 50-50%. ಅದೇ ರೀತಿ ನೆಕ್ಸ್ಟ್ ನೋಡೋದಾದರೆ ಮತ್ತೊಂದು ಜಾಗಕ್ಕೆ ಯಶಸ್ವಿ ಜೈಸ್ವಾಲ್ ಅವರು ಕೂಡ ಆ್ಯಡ್ ಆಗೋ ಸಾಧ್ಯತೆ ಜಾಸ್ತಿ ಇದೆ. ಇನ್ನೊಂದು ಎರಡು ಮೂರು ಸ್ಲಾಟಿಗೆ ಮತ್ತೊಂದು ಇಬ್ಬರು ಮೂರು ಜನ ಪ್ಲೇಯರ್ಸ್ಗಳು ಆಡೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳೋದು ಸ್ಕ್ವಾಡಲ್ಲಿ. ಅದೇ ರೀತಿ ಪಾಕಿಸ್ತಾನದಲ್ಲಿ ಆಗಿರೋ ಕಾರಣ ಸ್ಪಿನ್ನರ್ಸು ಅಥವಾ ಸೀಮರ್ಸ್ ಇಬ್ಬರಿಗೂ ಹೆಲ್ಪ್ ಇರುತ್ತೆ. ಯಾವ ರೀತಿ ಟೀಮ್ ಕಾಂಬಿನೇಷನ್ನ ಫಿಟ್ ಮಾಡ್ತಾರೆ ನೋಡಲೇಬೇಕಾಗತ್ತೆ. ಇದಿಷ್ಟು ಚಾಂಪಿಯನ್ಸ್ ಟ್ರೋಫಿಗೆ ಟೀಮ್ ಇಂಡಿಯಾದ ಪಾಸಿಬಲ್ ಸ್ಕ್ವಾಡ್ ಅಂತ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ಈ ಸ್ಕ್ವಾಡ್ ಬಗ್ಗೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.